ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಯುತ್ತಿದ್ದೇನೆ ಎಂದು ನಿವೃತ್ತ ಪೊಲೀಸ್ ಅಧಿಕಾರಿ ಹಾಗೂ ಅಭ್ಯರ್ಥಿ ಬಿವೈ ಬೆಳ್ಳುಬ್ಬಿ ಹೇಳಿದರು ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು ಐತಿಹಾಸಿಕ ಪರಂಪರೆಯನ್ನ ಹೊಂದಿರುವ ವಿಜಯಪುರ ಮೀಸಲು ಮತಕ್ಷೇತ್ರದಿಂದ ಸ್ಪರ್ಧಿಸುತ್ತಿದ್ದೇನೆ ಇನ್ನು ಜಿಲ್ಲೆಯ ಅಭಿವೃದ್ಧಿಯೇ ನನ್ನ ಮೊದಲ ಆದ್ಯತೆ ಆಗಿದೆ ವಿಜಯಪುರ ಪಾರಂಪರಿಕ ಕಟ್ಟಡಗಳನ್ನು ವಿಶ್ವ ಪರಂಪರೆಯಲ್ಲಿ ಸೇರಿಸಲು ಪ್ರಯತ್ನ ಮಾಡುತ್ತೇನೆ ಅದಕ್ಕಾಗಿ ಮತದಾರರು ನನಗೆ ಆಶೀರ್ವಾದ ಮಾಡಬೇಕು ಎಂದು ಮನವಿ ಮಾಡಿದರು ಐ ಎಸ್ ಪಿ ನಾನು ಹುಟ್ಟಿ ಬೆಳೆದಿದ್ದು ಕೂಡ ನಾವು ಎಪಡ್ ನಗರದಲ್ಲಿ ನನ್ನ ಪ್ರಾಥಮಿಕ ಶಾಲೆ ಕೂಡ ಇಲ್ಲೇ ಆಗಿದೆ ಆನಂತರ ನನ್ನ ಕಾಲೇಜು ಕೂಡ ಧಾರವಾಡದಲ್ಲಿ ಕಾನೂನು ಮತ್ತು ಇದನ್ನು ಕಲಿತೀವಿ ಆನಂತರ ಎಂಬತ್ತೊಂದರಲ್ಲಿ ನಾನು ಡೈರೆಕ್ಟ್ ಪಿ ಎಸ್ ಐ ಅಂತ ಸೆಲೆಕ್ಷನ್ ಆಗಿ ಟ್ರೈನಿಂಗ್ ಮೈಸೂರಲ್ಲಿ ಮತ್ತು ಮತ್ತು ಧಾರವಾಡ ಎಲ್ಲ ಮುಗಿಸಿ ಆನಂತರ ಆಲ್ಮೇಲು ಮತ್ತು ವಿಜಯಪುರದ ಜಿಲ್ಲೆಯ ಮುದ್ದೇಬ್ಯಾಳದಲ್ಲಿ ಸರ್ಕಲ್ ಇನ್ಸ್ಪೆಕ್ಟ್ರು ಬಾಗೇವಾಡಿ ಹಾಗೂ ವಿಜಯಪುರ ಗ್ರಾಮೀಣ ಭಾಗದಲ್ಲಿ ಮತ್ತು ಇಂಡಿ ವೃತ್ತಗಳಲ್ಲಿ ನಾನು ಸೇವೆಯನ್ನು ಸಲ್ಲಿಸಿದ್ದೇನೆ ಆಮೇಲೆ ನಂತರ ಬಡ್ತಿ ಬಂದಿ ಡಿ ವೈ ಎಸ್ ಪಿ ಅಂತ ಬಾಗೇವಾಡಿ ಮತ್ತು ವಿಜಯಪುರದ ಆನಂತರ ಇಂಡಿಯಲ್ಲಿ ಕೂಡ ಮಾಡಿದ್ದೀನಿ ಮತ್ತು ವಿಜಯಪುರದಲ್ಲಿ ಎಡಿಷ್ನಲ್ ಎಸ್ ಪಿ ಅಂತ ಮಾಡಿದ್ದೀನಿ ಆನಂತರ ನಾನು ಇಂಟೆಲಿಜೆನ್ಸ್ ಎಸ್ ಪಿ ಆಗಿ ರಿಟೈರ್ಡ್ ಆಗಿದ್ದೀನಿ ಈಗ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಾನು ವಿಜಯಪುರ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀನಿ ಅಲ್ಲಿ ನನಗೆ ಪ್ರತಿ ಪ್ರತಿಯೊಂದು ಪರಿಚಯ ಇದೆ ಪ ಸುಮಾರು ಆರುನೂರು ಗ್ರಾ ಚಿಲ್ಲರ್ ಗ್ರಾಮ ಇದಾವೆ ಸುಮಾರು ಐದು ನೂರು ಗ್ರಾಮ್ಗಳು ಕೂಡ ನಾನು ಭೇಟಿ ನೀಡಿದ್ದೀನಿ ನನ್ನ ಸೇವಾವಧಿಯಲ್ಲಿ ಹೀಗಾಗಿ ಜನರ ಸಂಪರ್ಕ ಇದೆ ನಾನು ಜನರ ಜೊತೆಗೆ ಹೋಗಿ ನನ್ನ ವಿನಂತಿಯನ್ನು ಮಾಡಿಕೊಂಡು ನನಗೆ ಮತ ಹಾಕಿರಿ ನಾನು ಯಾಪುರ ಜಿಲ್ಲೆ ಮತ್ತು ಯಾಪುರ ನಗರವನ್ನು ಒಂದು ಒಳ್ಳೆಯ ಅಭಿವೃದ್ಧಿ ಹೊಂದಿಸುತ್ತೀನಿ ಮತ್ತು ನಾಳೆ ಲೋಕಸಭಾದಲ್ಲಿ ನಮ್ಮ ಏನು ಇಲ್ಲಿ ವಿಜಯಪುರದಲ್ಲಿ ನಮ್ಮ ತೊಂದರೆ ಜಿಲ್ಲೆಯಲ್ಲಿ ಕೃಷ್ಣ ಮೇಲ್ದಂಡೆ ಯೋಜನೆ ಆಯಿತು ಇವನ್ ದ್ರಾಕ್ಷಿ ಬೆಳೆಗಾರರ ಸಮಸ್ಯೆಗಳೇ ಇನ್ನಿತರ ಸಮಸ್ಯೆಗಳು ಕೂಡ ಇದೊಂದು ಪ್ರವಾಸೋದ್ಯಮವನ್ನು ಕೇಂದ್ರವಾಗಿ ಮಾಡಬೇಕು ಮತ್ತು ವಿಶ್ವ ಪರಂಪರೆಯಲ್ಲಿ ಇದನ್ನು ಕೂಡಿಸ್ಬೇಕು ವರ್ಲ್ಡ್ ಹೆರಿಟೇಜದಲ್ಲಿ ಅನ್ನೋ ಉದ್ದೇಶದಿಂದ ನಾನು ಈ ಚುನಾವಣೆ ನಿಲ್ಲಿಸ್ತಾ ಇದ್ದೇನೆ ನಾನು ಎಲ್ಲ ನನ್ನ ಮಂದ್ಯಾದಂಥ ಗೆಳೆಯರದರ ಮಿತ್ರರದರ ಮತ್ತು ಸಂಬಂಧಿಕರದ ಇವರು ಹತ್ತಿಕ್ಕೋಗಿ ನಾನು ಎಲ್ಲ ನನ್ನ ಏನಿದೆ ಹೋಟ್ಗಳನ್ನು ಮತಗಳನ್ನು ಕೇಳ್ತೀನಿ ಕೇಳಿ ನಾನು ಆದಷ್ಟು ಒಂದು ಜಯಶಾಲಿ ಆಗಬೇಕಂತ ನನ್ನದು ವಿಚಾರ ಇದೆ ವಿಚಾರ ಇದ್ದು ನಾನು ವಿಜಾಪುರದ ಒಂದು ಸಂಸದನಾಗಿ ಬಂದ ನಾನು ವಿಜಯಪುರ ನಗರ ವಿಜಾಪುರದ ಜಿಲ್ಲೆಯನ್ನು ಒಂದು ಒಳ್ಳೆಯ ಅಭಿವೃದ್ಧಿ ಹೊತ್ತು ಅಂತ ಹೇಳ್ತಾ ಇದ್ದೀನಿ ಸರ್ ಪಕ್ಷೇತರ ಇವಾಗ ಫಸ್ಟ್ ಪಕ್ಷೇತರ ಅಂತ ನಾನು ಈಗ ಇದು ಮಾಡ್ತಾ ಇದ್ದೀನಿ ನನಗೆ ಏನಾದರೂ ಬೇರೆ ರಾಷ್ಟ್ರೀಯ ಅಥವಾ ಪ್ರಾದೇಶಿಕ ಪಕ್ಷಗಳು ಏನಾದರೂ ನನಗೆ ಅನುವಾದಿಕೊಟ್ಟರೆ ಅಂದರೆ ಆ ಪಕ್ಷ ವತಿಯಿಂದ ಕೂಡ ನಾನು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ ಸರ್ ಏನು ಮತದಾರದ ಮೇಲೆ ಡಿಪೆಂಡ್ ಸರ್ ನಾನು ಗೆಲ್ತ್ ಅಂತ ಅಷ್ಟೇ ಹೇಳ್ಬೋದು ಸರ್ ಬಟ್ ಇಷ್ಟೇ ಅಂತಂದು ನನಗೆ ಸರ್ ಆಯಿತು ಸರ್ ನನಗೆ ಆದಂಥ ಕೆಲವೊಂದು ನಾನು ಇಲ್ಲಿ ಪೊಲೀಸ್ ಇಲಾಖೆಯಲ್ಲಿ ನೌಕರಿ ಮಾಡುವಾಗ ಕೆಲವೊಂದು ಒಳ್ಳೆಯ ಬಾಂಧವ್ಯವನ್ನು ಇಟ್ಟುಕೊಂಡಿದ್ದೀನಿ ಅಂತಲ್ಲಿ ಹೋಗಿ ಕೇಳಿ ಅವ್ರ ಸಂಬಂಧಿಕರು ಅವ್ರಿಗೆ ಮಿತ್ರರು ಮತ್ತು ಅವ್ರ ಗೆಳೆಯರ ಮುಖಾಂತರ ಸ್ವಲ್ಪ ಹೆಚ್ಚಿನ ಮತಗಳನ್ನು ಅಂತ ಅಂತಕ್ಕೊಂದು ರಿಕ್ವೆಸ್ಟ್ ಮಾಡ್ಕೊತೀನಿ ಸರ್ ನಾನು